ನಿನಗೆ ವಂದನೆ, ಭಕ್ತಿಯ ಸೇವೆಯಲ್ಲಿ ಆರಾಧನೆ. ಗಜಮುಖದ ದೇವನೇ ನಿನಗೆ ವಂದನೆ, ಭಕ್ತಿಯ ಸೇವೆಯಲ್ಲಿ ಆರಾಧನೆ. ಕಷ್ಟ ಪರಿಹಾರಕ್ಕೆ ಮಾರ್ಗದರ್ಶಕ, ಕಾಪಾಡು ಕರುಣಾಳು ವಿಘ್ನನಾಶಕ, ಕಾಪಾಡು ಕರುಣಾಳು ವಿಘ್ನನಾಶಕ. ಶರಣು ಮಹಾಗಣಪತಿ ನಮಗೆ ಅನುದಿನವೂ ಭಕ್ತರು ನಿನ್ನ ನಂಬಿರುವರು. ಶರಣು ಮಹಾಗಣಪತಿ. ಶರಣು ಶಿವಾಲಯದ ತೆಂಕು ದಿಕ್ಕಿನಲ್ಲಿ ದಿವ್ಯ ಮಹಾಗಣೇಶ ಅವತರಿಸಿದನು. ಶರಣು ಶಿವಾಲಯದ ತೆಂಕು ದಿಕ್ಕಿನಲ್ಲಿ ದಿವ್ಯ ಮಹಾಗಣೇಶ ಅವತರಿಸಿದನು. ನಿತ್ಯವೂ ಎಡೆಬಿಡದೆ ನಾವು ವಂದಿಪೆ, ಸಕಲ ಇಷ್ಟಾರ್ಥವ ಪರಿಪಾಲಿಸು, ಸಕಲ ಇಷ್ಟಾರ್ಥವ ಪರಿಪಾಲಿಸು. ಶರಣು ಮಹಾಗಣಪತಿ ನಮಗೆ ನಿನ್ನದೇ ಅನುದಿನವೂ ಭಕ್ತರು ನಿನ್ನ ನಂಬಿರುವರು. ಶರಣು ಮಹಾಗಣಪತಿ. ಪುಣ್ಯ ಪ್ರಸಾದವೇ ಪಂಚಕಜ್ಜಾಯ, ಮುಕ್ತಿಯನ್ನು ತೋರುವ ಭಕ್ತ ಜನಪ್ರಿಯ. ಪುಣ್ಯ ಪ್ರಸಾದವೇ ಪಂಚಕಜ್ಜಾಯ, ಮುಕ್ತಿಯನ್ನು ನೀಡುವ ಭಕ್ತ ಜನಪ್ರಿಯ. ಸತ್ಯ ಧರ್ಮದಿ ತೋರೋ ನಿನ್ನ ಮಾಯೆಯ.
ಲಯನ್ಸ್ ಕ್ಲಬ್ ಹೊನ್ನಾಳಿ ಮತ್ತು ಮಲೆಬೆನ್ನೂರು ಮತ್ತು ಕಡ್ಲಿ IVF centre Davanagere ಹಾಗೂ ತಾಲೂಕು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಹೊನ್ನಾಳಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಬಂಜೆತನ ನಿವಾರಣಾ ಶಿಬಿರವನ್ನು ಇಟ್ಕೊಂಡಿದ್ವಿ. ಇದಕ್ಕೆ ನಮ್ಮ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಮುರುಗೇಶ್ ಅವರು ಆಗಮಿಸಿದ್ದಾರೆ. ಅವರು ಇಲ್ಲಿ ಸರ್ಕಾರಿ ಆಸ್ಪತ್ರೆಯ ಮತ್ತು ಅದೇ ರೀತಿ ನಮ್ಮ ಸಾರ್ವಜನಿಕ ಆಸ್ಪತ್ರೆಯ ಹನುಮಂತಪ್ಪ ಸರ್ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು. ಮಲೆಬೆನ್ನೂರು. ಈ ಕಾರ್ಯಕ್ರಮಕ್ಕೆ ನಮ್ಮ ಮಲೆಬೆನ್ನೂರು ವಲಯಾಧ್ಯಕ್ಷರಾದಂಥ ಚಿಟಕಿ ನಾಗರಾಜ್ ಅವರು ಬಂದಿದ್ದಾರೆ. ಅವರು ಕೂಡ ಅವರ ಸ್ವಾಗತವನ್ನು ಬಯಸ್ತೀನಿ. ನಮ್ಮ ಎಂಟು ನರ್ಸ್ ಮೇಡಮ್ ಅವರಾದಂಥ ಅನುಪಮ್ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೀನಿ. ಮತ್ತು ನಮ್ಮ ಕೋಶಾಧ್ಯಕ್ಷರಾದ ಅಲ್ಮೂರಿ ಬಸವರಾಜ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೀನಿ. ಪತ್ರಿಕಾ ಮಾಧ್ಯಮದವರಿಗೂ ಸ್ವಾಗತವನ್ನು ಬಯಸ್ತೀನಿ. ಹಾಗೂ ಇಲ್ಲಿ ಆಗಮಿಸಿದ ನಮ್ಮ ಪಕ್ಕದ ಎಲ್ಲ ಲಯನ್ಸ್ ಸದಸ್ಯರಿಗೂ ಸ್ವಾಗತ ಬಯಸ್ತೀನಿ. ಹಾಗೂ ನಮ್ಮ ಬಂಜೆತನ ನಿವಾರಣಾ ಕಾರ್ಯಕ್ರಮಕ್ಕೆ ಶಿಬಿರಕ್ಕೆ ಆಗಮಿಸಿದಂತಹ ಎಲ್ಲ ಆಕಾಂಕ್ಷಿಗಳಿಗೂ ಸ್ವಾಗತ ಬಯಸಿ ನನ್ನ ಸ್ವಾಗತ ಬಯಸ್ತೀನಿ.
ಹೊನ್ನಾಳಿ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ Lions Club Honnali Lions Club, Kadli IVF centre Davanagere, taluk ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಹೊನ್ನಾಳಿ, ಮಲೆಬೆನ್ನೂರು ಲಯನ್ಸ್ ಕ್ಲಬ್ ಇವರಿಗೆ ಇವರ ಸಂಯುಕ್ತಾಶ್ರಯದಲ್ಲಿ ಬಂಜೆತನ ನಿವಾರಣಾ ಸಮಾಲೋಚನಾ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷರೇ, ನಮ್ಮ ಡಾಕ್ಟರ್ ಚಂದ್ರಪ್ಪ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಶಿಬಿರಾರ್ಥಿಗಳು. ನಮ್ಮದು ಲಯನ್ಸ್ ಕ್ಲಬ್ ಅಂದರೆ ಒಂದು ಸೇವಾ ಸಂಸ್ಥೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಸದಸ್ಯರನ್ನು ಹೊಂದಿರತಕ್ಕಂಥ ಒಂದು ದೊಡ್ಡ ಸೇವಾ ಸಂಸ್ಥೆ. ನಮ್ಮಲ್ಲಿ 14 ಲಕ್ಷ ಸದಸ್ಯರಿದ್ದಾರೆ, 48,000 ಕ್ಲಬ್ಗಳಿದ್ದಾರೆ. ಹೊನ್ನಾಳಿಯಲ್ಲಿ ಹೆಂಗಿದೆ ಕ್ಲಬ್ಬು, ಅದೇ ರೀತಿ ಮಲೆಬೆನ್ನೂರಲ್ಲಿ ಹೆಂಗಿದೆ ಹಂಗೆ 48,000 ಕ್ಲಬ್ಗಳು. ನಮ್ಮ ಧ್ಯೇಯ ಏನು ಅಂದರೆ, ನಾವು ದುಡಿದಂಥ ಹಣದಲ್ಲಿ ಸ್ವಲ್ಪ ಭಾಗವನ್ನು ಸಮಾಜದಲ್ಲಿ ಅವಶ್ಯಕತೆ ಉಳ್ಳವರಿಗೆ ಕೊಡಬೇಕು ಅಂತಕ್ಕಂಥ ಒಂದು ಧ್ಯೇಯ ನಮಗೆ. ಈಗ ನೀವು ಈಗ ಇದೇ ಒಂದು ಕಾರ್ಯಕ್ರಮಕ್ಕೆ ಎಲ್ಲಿಗಾದ್ರೂ ಬೇರೆ ದೊಡ್ಡ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಇಷ್ಟು ಜನರು, ನಾನು ಹೇಳ್ತೀನಿ 90% ಜನರು ನೀವು ಹೆದರಿ ಹೋಗಿಲ್ಲ. ಕಾರಣ ಏನು ಅಂದರೆ, ಅಷ್ಟು ಲಕ್ಷ ಕೇಳ್ತಾರೆ, ಇಷ್ಟು ಲಕ್ಷ ಕೇಳ್ತಾರೆ ಅಂತ ಹೇಳಿ ನೀವು ಹೋಗಿಲ್ಲ, ಅದು ನನಗೆ ಗೊತ್ತು. ಆದರೆ ನಾವು ನಮ್ಮ ಲಯನ್ಸ್ ಸಂಸ್ಥೆ ಮತ್ತು ನಮ್ಮ ಆಸ್ಪತ್ರೆಯ ಒಂದು ವತಿಯಿಂದ ನಿಮ್ಗೆ ಎಲ್ಲರಿಗೂ ನಿಜವಾದ ಇದು ಏನು ವಿಷಯ ಅಂತಕ್ಕಂಥ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಿಮಗೆ ಯಾವುದೂ ಒಂದು ಪೈಸಾ ಕೂಡ ತಮ್ಮಿಂದ ತಗೊಳ್ಳಿಲ್ದ ಹಾಗೆ ಸಮಾಜ ಸೇವೆ ಅಂತ ತಿಳ್ಕೊಂಡ್ಬಿಟ್ಟು ನಾವು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆರಂಭ ಮಾಡಿದ್ವಿ. ಇಂತಹ ಕಾರ್ಯಕ್ರಮಗಳನ್ನು ನಾವು ಗಿಡ ನೆಡೋ ಕಾರ್ಯಕ್ರಮ ಇರ್ಬೋದು, ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ಬೋದು, ಆರೋಗ್ಯ ತಪಾಸಣಾ ಶಿಬಿರ ಇರ್ಬೋದು, ಕಣ್ಣಿನ ಚಿಕಿತ್ಸೆ ಇರ್ಬೋದು, ದಂತ ವೈದ್ಯಕೀಯ ಚಿಕಿತ್ಸೆ ಇರ್ಬೋದು, ಇಂಥ ಎಲ್ಲ ಕಾರ್ಯಕ್ರಮಗಳನ್ನು ಉಚಿತವಾಗಿ ನಮ್ಮ ಲಯನ್ಸ್ ಸಂಸ್ಥೆಯಿಂದ ನಾವು ನಡೆಸ್ಕೊಂತ ಬರ್ತಾ ಇದ್ದೀವಿ. ನಮ್ಮ ಸಂಸ್ಥೆ ಇಲ್ಲಿಗೆ 108ನೇ ವರ್ಷಕ್ಕೆ ಕಾಲಿಟ್ಟಿದೆ. ನಿಮಗೆ ಒಂದು ಹೆಮ್ಮೆಯ ವಿಷಯ ಅಂದರೆ, UNO ಅಂದರೆ ಯುನೈಟೆಡ್ ನೇಷನ್ಸ್ ಆಫ್ ಆರ್ಗನೈಸೇಷನ್ ಒಳಗಡೆ ನಮ್ಮ ಒಂದು ಸಂಸ್ಥೆಗೆ ಒಂದು ಸದಸ್ಯತ್ವವನ್ನು ಕೊಟ್ಟಿದ್ದಾರೆ. ಇಡೀ ಪ್ರಪಂಚದಲ್ಲಿ ನಮ್ಮ ಒಂದೇ ಒಂದು ಸೇವಾ ಸಂಸ್ಥೆಗೆ ಅಲ್ಲಿ ಸದಸ್ಯತ್ವವನ್ನು ಕೊಡ್ತಕ್ಕಂಥದ್ದು. ಇಂಥ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡಿದ್ರೆ ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ನಿಮಗೆ ನಮ್ಮದು ಉದ್ದೇಶ ಇಷ್ಟೇ, ಸಾರ್ವಜನಿಕರಿಗೆ ಎಷ್ಟು ಸಹಾಯ ನಮ್ಮ ಕೈಲಿ ಸಾಧ್ಯವಾಗುತ್ತೋ ಅಷ್ಟು ಸೇವೆಯನ್ನು ನಾವು ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಇದ್ರ ಉಪಯೋಗವನ್ನು ಈಗ ಸ್ವಲ್ಪ ಹೊತ್ತಿನಲ್ಲೇ ಡಾಕ್ಟರ್ ವರದಾ ಅಂತ ಹೇಳ್ಬಿಟ್ಟು ಹೇಳಿ ಬರ್ತಿದ್ದಾರೆ. ಅವರು IVF ಅಂತ ಹೇಳಿ ನೋಡಿ, ಅವರು MBBS, MS, OBS ಅಂತ ಹೇಳ್ತಕ್ಕಂಥ ಒಂದು ಪರಿಣತಿಯನ್ನು ಪಡೆದಿದ್ದಾರೆ. ಅವರು JJM medical Davanagere ಮತ್ತು IVF ಅವರು reproduction medicine craft Kerala, diploma IVF Germany ಮತ್ತು ಇನ್ನೂ ಮುಂತಾದ ಸ್ಕ್ಯಾನಿಂಗ್ ಸ್ಪೆಷಲಿಸ್ಟ್, ಇಷ್ಟೆಲ್ಲ ಅನುಭವವನ್ನು ಅವರು ಹೊಂದಿದ್ದಾರೆ. ಅವ್ರು ಬಂದ್ಬಿಟ್ಟು ನಿಮ್ಮಲ್ಲಿ ಸಮಾಲೋಚನೆ ಮಾಡಿಬಿಟ್ಟು ಈ ಬಂಜೆತನ, ಈಗ ಸಮಾಜದಲ್ಲಿ ಬಂಜೆತನ ಅನ್ನೋದು ಒಂದು ದೊಡ್ಡ ಪಿಡುಗು. ಇದು ಹೆಂಗಾಗಿದೆಯಪ್ಪ ಅಂತ ಹೇಳಿದ್ರೆ, ಇದು ಮಕ್ಕಳಾಗಿಲ್ಲಪ್ಪ ಅಂತ ಹೇಳ್ಬಿಟ್ರೆ ನಾನು ಮಾತಾಡ್ತೀನಿ.
ಅಂತ ನಮ್ಮ ಚಂದ್ರೇಗೌಡರಿಗೆ ಧನ್ಯವಾದಗಳು. ನಮ್ಮ ಈ ವಿಚಾರವಾಗಿ ಕುರಿತು ನಮ್ಮ ಹನುಮಂತಪ್ಪ ಸರ್ ಒಂದೆರಡು ಮಾತಾಡಬೇಕು ಅಂತ.
ಒಂದು ಕಾರ್ಯಕ್ರಮನ ಲಯನ್ಸ್ ಕ್ಲಬ್ನವರು ಸ್ಪಾನ್ಸರ್ ಮಾಡಿ ಆಯೋಜನೆ ಮಾಡಿದ್ದಾರೆ. ಇದರ ಅಧ್ಯಕ್ಷತೆಯನ್ನು ವಹಿಸತಕ್ಕಂಥ ಮುರುಗೇಶ್ ಅವರು, ಹೊನ್ನಾಳಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದಂಥ ಮುರುಗೇಶ್ ಅವರೇ, ಮತ್ತು ಮಲೆಬೆನ್ನೂರು ಲಯನ್ಸ್ ಕ್ಲಬ್ ಅಧ್ಯಕ್ಷರಾದಂಥ ಪಾರ್ವತಮ್ಮನವರೇ, ಮತ್ತು ನಮ್ಮ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಚಂದ್ರಪ್ಪನವರೇ, ಅನ್ನಪೂರ್ಣಮ್ಮವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗಣ್ಯರೇ, ಮತ್ತು ಫಲಾನುಭವಿಗಳೇ, ಮಾಧ್ಯಮ ಮಿತ್ರರೇ, ಮತ್ತು ನನ್ನ ಸಿಬ್ಬಂದಿ ವರ್ಗದವರು. ಈ ಕಾರ್ಯಕ್ರಮ ಅಲ್ಲ ಒಳ್ಳೇದು ಇದು. ಏಕೆಂದರೆ ಒಂದು 2 to 3% infertility rate ಇದೆ, ಎಲ್ಲದರಲ್ಲೂ ಇದೆ, ಕಾಂಪ್ಲಿಕೇಶನ್ ಎಲ್ಲದರಲ್ಲೂ ಇದೆ. ಸೊ ಬಂಜೆತನ ಅನ್ನೋದು 100 ಜನದಾಗ ಒಬ್ಬರು ಇಬ್ಬರಿಗೆ ಮಕ್ಕಳಾಗುತ್ತೆ. ಅದಕ್ಕೆ ರೀಸನ್ಸು ನಾನಾ ಥರದ ರೀಸನ್ಸ್ ಇದೆ. ಅಂಗಾಂಗ ವೈಫಲ್ಯತೆ ಇರೋದ್ರಿಂದ, ಯೂಟ್ರಸಲ್ಲಿ ಪ್ರಾಬ್ಲಮ್ ಇರ್ತಕ್ಕಂಥದ್ದು, ಜೀನ್ಸಲ್ಲಿ ಪ್ರಾಬ್ಲಮ್ ಇರ್ತಕ್ಕಂಥದ್ದು, ಅಥವಾ ಬೇರೆ ಇನ್ನೇನೋ ಪ್ರಾಬ್ಲಮ್ ಇರ್ತಕ್ಕಂಥದ್ದು. ಬಂಜೆತನ ಅನ್ನೋದು ಬರೇ ನಾವು ಬಂಜೆತನ ಆಗಿದ ತಕ್ಷಣ ಬರೀ ಹೆಣ್ಮಕ್ಳನ್ನಷ್ಟೇ ಗುರುತಿಸ್ತೀವಿ. ಬಂಜೆತನ ಹೆಣ್ಮಕ್ಳಿಂದ ಒಬ್ಬರಿಂದ ಬಂದಿದ್ದಲ್ಲ, ಸಮಾನವಾಗಿರುತ್ತೆ. ಗಂಡು ಮತ್ತು ಹೆಣ್ಣು ಎರಡೂ ಸೇರಿದಾಗ ಮಾತ್ರ ಮಕ್ಕಳಾಗೋದು. ಸೊ ಸಮಸ್ಯೆ ಇವನಲ್ಲಿದ್ದವರು ಆಗುತ್ತೆ, ಸಮಸ್ಯೆ ಅವರಲ್ಲಿದ್ದಾಗಲೂ ಆಗುತ್ತೆ. 40% ಲೇಡೀಸ್ ಸಮಸ್ಯೆಗಳಿದ್ರೆ 40% ಪುರುಷರಿಂದ ಸಮಸ್ಯೆ ಇರೋದ್ರಿಂದ ಬಂಜೆತನ ಕಾಣಿಸ್ಕೊಳ್ತದೆ. ಇನ್ನು 20%ಗೆ ಕಾರಣನೇ ಗೊತ್ತಾಗಲ್ಲ. ಎಲ್ಲ ನಾರ್ಮಲ್ ಇರ್ತಾರೆ, ಅವರು ನಾರ್ಮಲ್ ಇರ್ತಾರೆ, ಇವರು ನಾರ್ಮಲ್ ಇರ್ತಾರೆ, ಬಟ್ ಮಕ್ಕಳಾಗಿರಲ್ಲ. ಸೊ ಅದೊಂದು 20%. ಸೊ ಈಗ 20% ಇದ್ದಾಯಿತು. ಇನ್ನು 40% ಆ ಕಡೆ ಇಟ್ಕೊಂಡು ನಾವು ಐಡೆಂಟಿಫೈ ಮಾಡ್ಬೋದು. ಮಾಡಿ ಚಿಕಿತ್ಸೆ ಕೊಡೋ ಅಂಥವ್ರನ್ನ ಚಿಕಿತ್ಸೆ ಕೊಟ್ಟರೆ ಅಂಥವ್ರಿಗೆ ಮಕ್ಕಳು ಆಗುತ್ತೆ. ಚಿಕಿತ್ಸೆ ಕೊಟ್ಟಾದಂಥ ಅಂಥದ್ರಲ್ಲೂ ಆಗಲಿದ್ದವ್ರಿಗೆ ಬೇರೆ ಬೇರೆ ಹೊಸ ಹೊಸ ಟೆಕ್ನಾಲಜಿಗಳೆಲ್ಲ ಈಗ ಬಂದಿದ್ದಾವೆ. ಅವು IVF, ICSI, ಮತ್ತು ಮೊದಲೆಲ್ಲ ಏನೋ ಸ್ಪರ್ಮ್ಸ್ ಇಂಜೆಕ್ಟ್ ಮಾಡಿ ಮಾಡ್ತಾಯಿದ್ರು. ಈಗ ಇಕ್ಸಿ ಅಂತ ಬಂತು. ಆಮೇಲೆ ಈಗ IVF ಈಗ ವ್ಯಾಪಕವಾಗಿ ಎಲ್ಲ ಕಡೆಗೂ ಮಾಡ್ತಾ ಇದ್ದಾರೆ. ಎಲ್ಲ ಜಿಲ್ಲಾ ಕೇಂದ್ರದಲ್ಲೂ ಕೂಡ ಎಲ್ಲ IVF ಸೆಂಟರ್ಗಳು ಆಲ್ಮೋಸ್ಟ್ ಎಲ್ಲ ಓಪನ್ ಆಗಿ ನಡೀತಾ ಇದ್ದಾವೆ. ಸೊ ಇವಾಗ ಸ್ವಲ್ಪ ಖರ್ಚುಗಳು ಬರ್ತದೆ. ಅದು ಇಂಜೆಕ್ಷನ್ಸು ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ, ಆಮೇಲೆ ಮೆಥಡ್ ಆಫ್ ಇನ್ವೆಸ್ಟಿಗೇಷನ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಬೇಕಾಗೋದ್ರಿಂದ, ಖರ್ಚಾಗೋದ್ರಿಂದ ಸ್ವಲ್ಪ ಇದು ಖರ್ಚಾಗ್ತದೆ ಅಷ್ಟೇ. ಕೆಲವರು ಏನಿಲ್ಲದೆ ಎಷ್ಟೋ ಜನ ಟ್ರೀಟ್ಮೆಂಟ್ ತಗೊಂಡು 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 4 ವರ್ಷ ಬಿಟ್ಟು ಮತ್ತೆ ಬಂದು ತಾನೇ ಸ್ವಂತಾಗಿರೋಲ್ಲ. ಬಟ್ ಹಂಗಂತ ಹೇಳಿ ತಗೊಂಡಾಗ ಇರಕ್ಕೆ ಬರಲ್ಲ, ತಗೋಬೇಕು. ಸೊ ಇವರೆಲ್ಲ ಆಚರಣೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ
ಬರ್ಬೇಕು ಈ ಕಡೆ ಬೇಗ ಇವರೇ.
ಡಾಕ್ಟರ್ ವರದಾ ಅಂತ ಹೇಳ್ಬಿಟ್ಟು ಬಂದಿಲ್ಲ ಮೇಡಮ್. ಡಾಕ್ಟರ್ ವರದಾ ಅಂತ ಹೇಳ್ಬಿಟ್ಟು ಗೈನಕಾಲಜಿಸ್ಟ್ ಕಮ್ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್. ಅಲ್ಲಿ ಟ್ರೈನಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಕಡ್ಲಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಕಡ್ಲಿಯಲ್ಲಿ ಕೆಲಸ.
ಸೆಂಟ್ರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಈಗ ಬಂದು ಯಾರು ನಿಮಗೆ ಬಂಜೆತನ ಇದರಿಂದ ತೊಂದರೆ ಇದೆಯಾ, ಅವ್ರ ಹತ್ರ ಚಿಕಿತ್ಸೆಯನ್ನು ಪಡ್ಕೋಬೋದು, ತಪಾಸಣೆ ಮಾಡಿಕೊಂಡು ಸಮಾಲೋಚನೆ ಅಂದರೆ ಏನಿರ್ಬೋದು ಅಂತ ಹೇಳ್ಬಿಟ್ಟು ನಿಮಗೆ ಅದನ್ನ ಪರೀಕ್ಷೆ ಮಾಡಿ ಅದನ್ನ ಹೇಳ್ತಾರೆ. ತಪಾಸಣೆ ಮಾಡಿಸ್ಕೊಂಡು ಅವರ ಉಪಯೋಗವನ್ನು ಪಡ್ಕೋಬೇಕು. ಪಡ್ಕೊಂಡು ನೀವು ಮಕ್ಕಳಾಗೋದು ಒಳ್ಳೆ. ಯಾಕೆಂದರೆ ಹೇಳಿದ್ರು ನಮ್ಮ ಯಜಮಾನ, ಮಗು ಇಲ್ದಿದ್ರೆ ಒಂದು ತಾಯಿನ, ಒಂದು ಮಹಿಳೆನ ಒಂದು ಒಳ್ಳೆ ಫಂಕ್ಷನ್ ಆಗ್ತಿದೆ ಅಂದ್ರೆ ಅವಳ ಮಕ್ಕಳಾಗಿಲ್ಲ, ಅವ್ಳು ಬೇಡ, ದೂರ ಇಲ್ಲ, ಅವ್ರು ಬೇಡ, ತಾಯಂದ್ರು ಬರ್ರಿ ಅಂತ. ತಾಯಂದ್ರು ಬರ್ರಿ ಅಂತ ಹೇಳಿ, ತಾಯಂದ್ರು ಬರ್ರಿ ಅಂದ್ರೆ ಮಗು ಆಗಿರ್ತಕ್ಕಂಥದ್ದು, ಮಹಿಳೆಯರು ಬರ್ರಿ ಅಂತಲ್ಲ, ತಾಯಂದ್ರು ಬರ್ರಿ ಅಂತ. ತಾಯಂದ್ರು ಅಂದ್ರೆ ಮಗು ಆಗಿದ್ದಾರೆ ಬರ್ರಿ ಅಂತ. ಅದು ಬಂದಿದೆ. ಸೊ ಅದೆಲ್ಲ ನಮ್ಮ ಇದರಿಂದ ಬಂದಿರ್ತಕ್ಕಂಥ ಅಷ್ಟೆಲ್ಲ ನಾವೆಲ್ಲ ಇದು ಮಾಡೋಕ್ಕಾಗಲ್ಲ. ಸೊ ಅಂದಾಗ ಏನಾಗುತ್ತೆ, ಆಗ್ಲಿಲ್ಲದ ಒಂಥರ ಮನಸ್ಸಿಗೆ ಬೇಸರ ಆಗುತ್ತೆ. ಸೊ ನಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆನ ಬಗೆಹರಿಸಿ ನಾವು ಎಷ್ಟೋ ಅನುಕೂಲ ಪಟ್ಕೊಂಡು ನಾವು ಬಗೆಹರಿಸ್ಕೊಂಡು ಮಕ್ಕಳು ಮಾಡ್ಕೋವಂಥ ಪರಿಸ್ಥಿತಿ ಇದ್ರೆ ನಾವು ಮಾಡ್ಕೋಬೋದು. ಸೊ ಅದಕ್ಕೂ ಕೂಡ ಆಗ್ಲಿಲ್ಲ ಅವಕ್ಕೆ ಬೇರೆ ಮದರ್ನ ಏನ್ ಮಾಡ್ತಾರೆ ಇವಾಗೆಲ್ಲ ಹೆಂಗ್ ಬಂದಿದೆ ಅಂದ್ರೆ ತಾಯಿಯ ಓಸೈಟ್ ಅಂತ ಕರಿತೀವಿ ಬೀಜನ, ಮತ್ತೆ ತಂದೆ ಬೀಜನೂ ಕೂಡ ಸಪ್ರೇಟ್ ತೆಗೆದು ಸ್ಟೋರ್ ಮಾಡಿ ಅದನ್ನ ಯಾವಾಗ ಬೇಕಾದರೂ ಮತ್ತೆ ವಾಪಸ್ ಬಿಟ್ಕೊಳ್ಳೋಂಥ ಟೆಕ್ನಿಕ್ ಕೂಡ ಬಂದ. That is oocyte storage ಅಂತ ಫ್ರೀಸ್ ಮಾಡಿ ಇಡ್ತಾರೆ, ಎಲ್ಲ ಸ್ಟೋರೇಜ್ ಮಾಡಿ ಇಡ್ತಾರೆ, ಮತ್ತೆ ಕೊಡ್ತಾರೆ. ಅದು ಆಗ್ಲಿಲ್ಲ ಅಂದ್ರು ನಿಮ್ಮಲ್ಲಿ ಕೆಲವರಿಗೆ ಗರ್ಭಕೋಶನೇ ಇರಲ್ಲ. ಗರ್ಭಕೋಶ ಇಲ್ದಿದ್ದಾಗ ಅವ್ರಿಗೆ ಯಾವುದೇ ಕಾರಣಕ್ಕೂ ಮಗು ಆಗಲ್ಲ. ಗರ್ಭಕೋಶ ಬೇಕೇ ಬೇಕು. ಮಗು ಬೆಳೆಯದೆ ಹೊಟ್ಟೆ ಒಳಗಡೆ, ಗರ್ಭಕೋಶದ ಒಳಗಡೆ. ಕೆಲವೊಂದು ಕೇಸಸ್ ನಾನು ಇಲ್ಲಿ ಮನೆಯಲ್ಲಿ ಬಂದಾಗ ಸುಮಾರು ಒಂದು 5-6 ನೋಡಿದ್ದೀನಿ, 5ರಿಂದ 6 ಕೇಸ್ ನೋಡಿದ್ದೀನಿ. ಸೊ ಅವ್ರಿಗೇನು ಹೇಳೋಕ್ಕಾಗಲ್ಲ, ಪಾಪ ಹೇಳಿದ್ರು ಕೂಡ ಮನ್ಸಿಗೆ ಭಾಳ ಬೇಜಾರು. ಈಗ ಆರ್ಗನೇ ಡೆವಲಪ್ ಆಗಿಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ. ಅಂಥವ್ರಿಗೆ ಏನು ಮಾಡಬೇಕು ಅಂದರೆ ಸರೋಗೇಸಿ ಅಂತ ಮಾಡ್ತಾರೆ. ಅಂದರೆ ಬಾಡಿಗೆ ತಾಯಿ. ಬಾಡಿಗೆ ತಾಯಿ ಅಂದರೆ ಯಾರು ಇವ್ರು ಗರ್ಭಕೋಶ ಇರೋ ಅಂತ ಮಹಿಳೆ ಅವರು ಅವ್ರ ಮಗುನ ಹೆತ್ತಿ ಕೊಡೋದು. ಓಸೈಟ್ ಇವ್ರದೇ, ಯಾರ್ದು ಯಾರಿಗೆ ಬೇಕು ಅಂತಾರಲ್ಲ ಅವ್ರದ್ದು ಬೀಜ ಇವ್ರದೇ, ಮಗು ಮಾತ್ರ ಅವ್ರಲ್ಲಿ ಬೆಳೀತೈತೆ. ಜೈವಿಕವಾಗಿ ಮಗು ಇವ್ರದೇ, ಎತ್ತಿ ಕೊಡೋರು ಅಷ್ಟೇ. ಕೊಟ್ಟ ಮೇಲೆ ಅದಕ್ಕೆ ಸರೋಗೇಸಿ ಅಂತ ನಾವು, ಅದು ಕೂಡ ಒಂದು ಟೆಕ್ನಾಲಜಿ ಒಂದು ಇದೆ, ನಡೀತಾ ಇದೆ. ಬಟ್ ಈಗ ಅದಕ್ಕೆಲ್ಲ ಭಾಳ ಕಾನೂನುಗಳೆಲ್ಲ ಇದಿದೆ. ಯಾಕೆಂದ್ರೆ ಅದನ್ನ ಹೆಂಗೆ ಯೂಸ್ ಮಾಡ್ತಿದ್ರು ಅಂತೇಳಿ ಸ್ಟ್ರಿಕ್ಟಾಗಿ ಕಾನೂನು ಸರ್ಕಾರ.
ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ಮುಖ್ಯ ವೈದ್ಯಾಧಿಕಾರಿಗಳೇ ಹಾಗೂ OBG ಪ್ರಸೂತಿ ವಿಭಾಗದ ನೆರೆದಿರುವ ಎಲ್ಲ ಆತ್ಮೀಯ ಬಂಧುಗಳೇ, ಒಂದು ಒಳ್ಳೆ ಲಯನ್ಸ್ ಹಾಗೂ ಈ ರೋಟರಿ ಸಂಸ್ಥೆಗಳು ಎಲ್ಲವೂ ಸರ್ಕಾರ ಮಾಡಕ್ಕೆ ಸಾಧ್ಯ ಇಲ್ಲ. ಹೀಗೆ ಲಯನ್ಸ್ ಸಂಸ್ಥೆಗಳಿಂದಲೇ ಅನೇಕ ಕಾರ್ಯಕ್ರಮಗಳು, ಜನಪರ ಕಾರ್ಯಕ್ರಮಗಳು ಆಗ್ತವೆ. ಅದಕ್ಕೆ ನಿಮಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಒಳ್ಳೆಯ ಕಾರ್ಯಕ್ರಮ. ಸರ್ ಹೇಳ್ದಂಗೆ ಬಂಜೆ ಅಂತ ಅಂದ್ಬಿಟ್ರೆ ಯಾವುದೋ ಒಂದು ನಾಮಕರಣ ಕರೀತಾರೆ, ಎಲ್ಲೋ ಕರೆದಾಗ ಮಗುವನ್ನ ಅವ್ರ ಹತ್ರ ಮುಟ್ಟಿಸ್ಕೊಡೋದಿಲ್ಲ. ಸರ್ ಹೇಳ್ದಂಗೆ ತಾಯಂದ್ರು ಮುಟ್ಟಿ ಅಂತ ಹೇಳ್ತಾರೆ, ಅವಾಗ ತುಂಬಾ ನೋವಾಗುತ್ತೆ. ಬಂಧುಗಳೇ, ನೋವು ಮಾಡ್ಕೋಬೇಡಿ. ಎಲ್ಲ ನಾವು ಹೇಳ್ತೀವಿ, ಯಾವುದೋ ಒಂದು ಕಾಣದ ಶಕ್ತಿ ಖಂಡಿತ ಇರುತ್ತೆ.
ಸರ್ ಹೇಳ್ದಂಗೆ ಕೆಲವೊಂದು ಪ್ರಾಬ್ಲಮ್ ಇರ್ಬೋದು, ಅದು ಗಂಡನಲ್ಲಿ ಇರ್ಬೋದು ಅಥವಾ ಹೆಂಡತಿಯಲ್ಲಿ ಇರ್ಬೋದು. ಅನೇಕ ಸಂದರ್ಭಗಳಲ್ಲಿ ತಪ್ಪನ್ನ ಮಹಿಳೆ ಮೇಲೆ ಹೊರಿಸ್ತಾರೆ. ಕೆಲವು ಸರಿ ಆ ಮಹಿಳೆಗೆ ಅವರ ಡಿವೋರ್ಸ್ ಕೊಟ್ಬಿಟ್ಟು ಮತ್ತೆ ಮದುವೆ ಆಗ್ತಾನೆ ಆತ, ಅವಳಿಗೂ ಮಕ್ಕಳಾಗಲ್ಲ, ಮತ್ತೆ ಮದುವೆ ಆಗ್ತಾನೆ. ಈ ಥರ ನಿದರ್ಶನಗಳು ನಿಮ್ಗೆಲ್ರಿಗೂ ಗೊತ್ತಿದೆ. 2-3 ಮದುವೆ ಆಗ್ತಾರೆ, ಅವ್ರಿಗೆ ಮಕ್ಕಳಾಗಿರೋದಿಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ಮಹಿಳೆ ಪರೀಕ್ಷೆಗೆ ಹೋಗ್ತಾಳೆ, ಪುರುಷ ಪರೀಕ್ಷೆಗೆ ಹೋಗೋದಿಲ್ಲ. ಯಾಕಂದ್ರೆ ಅವನಿಗೆ ಅಹಂ ಅದರಲ್ಲಿ ತಡೆ ಹಾಕುತ್ತೆ. ಇಲ್ಲ ನಾನು ಹೋಗ್ಬಾರ್ದು, ನನಗೇನೋ ನ್ಯೂನ್ಯತೆ ಇದೆ ಅಂದ್ರೆ ಇದಾಗುತ್ತೆ, ಅಹಂ ಅವನಿಗೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ಅಥವಾ ಆತನ ತಾಯಿ ಒಪ್ಕೊಳ್ಳಲ್ಲ, ನನ್ನ ಮಗನಿಗೆ ಸಮಸ್ಯೆ ಇದೆ ಅನ್ನೋದನ್ನ ತಾಯಿ ಒಪ್ಕೊಳ್ಳಲ್ಲ. ಹಿಂಗೂ ಆಗುತ್ತೆ ಕೆಲವೊಂದು ಕುಟುಂಬಗಳಲ್ಲಿ. ಬಟ್ ಈಗ ಎಲ್ಲರೂ ವಿದ್ಯಾವಂತರಿದ್ದಾರೆ, ಎಲ್ರಿಗೂ ಗೊತ್ತಿದೆ, ಅರಿವಿದೆ. ಗಂಡ ಹೆಂಡತಿ ಇಬ್ರು ಪರೀಕ್ಷೆಗೆ ಹೋಗ್ಬೇಕು. ಆ ಥರ ಸಮಸ್ಯೆಗಳು ಕಂಡು ಬಂದಾಗ ಇಂತಹ ಸಂಸ್ಥೆಗಳು ಏನು ಒಳ್ಳೆಯ ಕಾರ್ಯಕ್ರಮಗಳನ್ನು ಅರೇಂಜ್ ಮಾಡ್ತಾರೆ, ಅದು ಸದುಪಯೋಗವನ್ನು ಪಡ್ಕೊಳ್ಳಿ. ಸರ್ ಹೇಳ್ದಂಗೆ ಎಲ್ರಿಗೂ ಉಪಯೋಗ ಆಗದೆ ಇರ್ಬೋದು, ಆದ್ರೆ ಕೆಲವರಿಗಾದ್ರೂ ಉಪಯೋಗ ಆಗುತ್ತೆ. ಮಕ್ಕಳಾದ್ರೆ ತುಂಬಾ ಒಳ್ಳೇದು. ಬಂಧುಗಳೇ, ಮಕ್ಕಳನ್ನ ಚೆನ್ನಾಗಿ ಬೆಳೆಸೋಣ. ಆಗ್ಲಿಲ್ವಾ, ಯಾವುದೋ ಒಂದು ಅನಾಹುತ ಆಗ್ತಿತ್ತೇನೋ, ಅದಕ್ಕೆ ನಮಗೆ ಆಗ್ಲಿಲ್ಲ ಅಂತ ಆ ಒಂದು ಸಮಸ್ಯೆಗೆ ಸಂದರ್ಭಕ್ಕೆ ನಾವು ಹೊಂದ್ಕೊಳ್ಳೋಣ. ಈಗ ಮಕ್ಕಳು ಹುಟ್ಟಿ ಆ ಮಗು ಸಮಾಜಕ್ಕೆ ಒಂದು ಒಳ್ಳೆ ಪೂರಕವಾಗಿ ಬೆಳಿಲಿಲ್ಲ ಅಂದ್ರೆ ಮಕ್ಕಳು ಆಗ್ದಿದ್ರೇನೆ ಒಳ್ಳೇದು. ನೀವ್ ಎಷ್ಟೋ ಕಡೆ ನೋಡ್ತೀರಾ ಅಲ್ವಾ, ಮಕ್ಕಳಾದ್ರೆ ಚೆನ್ನಾಗಿ ಬೆಳೆಸೋಣ. ಒಳ್ಳೇದಾಗ್ಲಿ ಎಲ್ರಿಗೂ, ಸದುಪಯೋಗ ಪಡ್ಕೊಳ್ಳಿ. ಹಾಗೆ ಲಯನ್ಸ್ ಸಂಸ್ಥೆಗೆ ಮತ್ತೊಮ್ಮೆ ನಾನು ತುಂಬಾ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದ್ರೆ ಇಂಥದ್ದೊಂದು ಕಾರ್ಯಕ್ರಮ ಜೊತೆಗೆ ನೀವು ತಲಸೀಮಿಯ ಮಕ್ಕಳು ಇರ್ತಾರೆ, ತಲಸೀಮಿಯ ಇರ್ಬೋದು, ಹಿಮೋಫೀಲಿಯಾ, ತಲಸೀಮಿಯ ಮಕ್ಕಳನ್ನ ಗುರುತಿಸಿ ಅಂತ ಮಕ್ಕಳಿಗೆ ಕೆಲವೊಂದು ಈಗ ಎಷ್ಟೋ ದಾವಣಗೆರೆಯಲ್ಲೇ ಇದೆ ಆ ಸಂಸ್ಥೆ, ಏನು ಅಂಥದ್ದೇನಾದ್ರೂ ಒಂದು ಮಾಡೋದಕ್ಕಾದ್ರೆ, ಅಂದ್ರೆ ನಾನು ತುಂಬಾ ನೋವಾಗೋದು ಆ ತಲಸೀಮಿಯ ಮಕ್ಕಳ ಫ್ಯಾಮಿಲಿ. ಯಾಕಂದ್ರೆ ಎಲ್ಲ ಮಕ್ಕಳು ತಲಸೀಮಿಯ ಮಕ್ಕಳಿದ್ರೆ ಅಥವಾ ಒಂದು ಮಗು ಇದ್ರೆ, ನಮಗೆ ಒಂದು ಮಗುಗೇನೋ ಜ್ವರ ಬಂದ್ರೆ ನಾವು ಆತಂಕ ಪಡ್ತೀವಿ. ಅಂಥದ್ದು ತಲಸೀಮಿಯಾ ಲೈಫ್ ಲಾಂಗ್ ಅವ್ರು ಸಫರ್ ಆಗ್ತಿರ್ತಾರೆ. ಅಂಥದ್ದಕ್ಕೆ ನೀವು ಒಂದು ಮಾಡ್ತಿದ್ದೀರಿ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ UNOದಲ್ಲೇ ನೀವು ಒಂದು ಇದರದ್ದು ಏನು ರೆಕಗ್ನಿಷನ್ ತಗೊಂಡಿದ್ದೀರಿ ಅಂದ್ರೆ ಮಾಡಿರ್ತೀರಿ.
ಇದಾವೆ.
ಅಂಥದ್ದು ಒಂದು ಕಾರ್ಯಕ್ರಮ ಇರ್ಬೋದು. ಜೊತೆಗೆ ಕಾರ್ನಿಯಲ್ ರಿಟ್ರೈವಲ್ ವರ್ಕ್ಶಾಪ್ ಅಂತದನ್ನ ಮಾಡಿ. ಯಾಕೆಂದ್ರೆ ಹಾಸ್ಪಿಟಲ್ ಅಲ್ಲಿ ಡೆತ್ ಆದಾಗ ಕಾರ್ನಿಯಾವನ್ನ ಸೇವ್ ಮಾಡಿದ್ರೆ ಅದು ರೀಚ್ ಆಗುತ್ತೆ, ಒಳ್ಳೆ ಕಾರ್ನಿಯಾ ಸಿಗುತ್ತೆ. ಅದೇ ನಾವು ಈಗ ಪುನೀತ್ ರಾಜ್ಕುಮಾರ್ ರಾಜ್ಕುಮಾರ್ ಅವ್ರ ಇನ್ಸ್ಪಿರೇಷನ್ ಇಂದ ನಾವು ಕಾರ್ನಿಯಾ ಕೊಡ್ತೀವಿ, I donate ಮಾಡ್ತೀವಿ ಅಂತ ಬರಿತೀವಿ. ಬಟ್ ನಮ್ಮ ಡೆತ್ ಎಲ್ಲಾಗುತ್ತೋ ನಮಗೆ ಗೊತ್ತಿರೋದಿಲ್ಲ. ಕಾರ್ನಿಯಾ ಇನ್ ಟೈಮಿಗೆ ರೀಚ್ ಆಗದೆ ಇರ್ಬೋದು. ಆ ಆಸ್ಪತ್ರೆಯಲ್ಲಿ ಡೆತ್ ಆದಾಗ ಕಾರ್ನಿಯಾ ಇನ್ ಟೈಮಿಗೆ ರೀಚ್ ಆಗಿ ಅದು ಸದುಪಯೋಗ ಆಗುತ್ತೆ. ಕಾರ್ನಿಯಾ ರಿಪ್ಲೇಸ್ಮೆಂಟ್ ಅಲ್ಲದೇನೆ ಜೊತೆಗೆ ಅದು 4 ಜನಕ್ಕೆ ಉಪಯೋಗ ಆಗುತ್ತೆ. ಕೊನೆಗೂ ಕಾರ್ನಿಯಾ ನಾವು ರಿಪ್ಲೇಸ್ ಮಾಡಿಲ್ಲ ಅಂದ್ರೆ ಟಿಂಪಾನೋಪ್ಲಾಸ್ಟಿ ಕೂಡ ಮಾಡ್ತಾರೆ. ಹಂಗಾಗಿ ಅಂಥದ್ದೊಂದು ಒಂದು ಇದನ್ನ ನೀವು ಮಾಡಿ ಅಂತ ನಾನು ತಮ್ಮನ್ನು ರಿಕ್ವೆಸ್ಟ್ ಮಾಡ್ತೀನಿ. ಜೊತೆಗೆ ಬಂಧುಗಳೇ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ಇದರ ಸದುಪಯೋಗನ ಪಡ್ಕೊಳ್ಳಿ.
ಅಲ್ಲೇ ಕೂತ್ಕೋ.
ಜೊತೆ ಕಡ್ಲಿ IVF ಸೆಂಟರ್ನ ಡಾಕ್ಟರ್ ವರದಾ ಅವರು ಇದನ್ನ ನಡೆಸ್ಕೊಡ್ತಾರೆ, ಅವರಿಂದ ಮಾಹಿತಿ ತಗೊಳ್ಳಿ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಇಂಥದ್ದೊಂದು ಕಾರ್ಯಕ್ರಮ ಏರ್ಪಡಿಸಿದ ತಮ್ಗೆಲ್ರಿಗೂ ಧನ್ಯವಾದಗಳು. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಮಲೇಬೆನ್ನೂರು ಹೊನ್ನಾಳಿ ಲಯನ್ಸ್ ಕ್ಲಬ್ ಬಂಧುಗಳಿಗೆ
ಹಿಂದಕ್ಕೆ ಬರ್ಬೇಕು,
ಈ ಒಂದು ಕಾರ್ಯಕ್ರಮವನ್ನು ನಮ್ಮ ನಾಗರಾಜಣ್ಣವರು, ಚಿರೇಕ ನಾಗರಾಜಣ್ಣವರು ಬಂದು ಕೇಳಿದರು. ಅದಕ್ಕೆ ವೈದ್ಯಾಧಿಕಾರಿಗಳು ಕೂಡ ತುಂಬ ಸ್ಪಂದಿಸಿದರು. ಆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಆಸ್ಪತ್ರೆ ಪರವಾಗಿ ಧನ್ಯವಾದಗಳು.
ನನ್ನ ನಮಸ್ಕಾರಗಳು. ವೇದಿಕೆ ಮೇಲಿರುವ ಎಲ್ಲ ಉಪಸ್ಥಿತರಿಗೂ, ಎಲ್ಲ ವೈದ್ಯಕೀಯರಿಗೂ ಹಾಗೂ ಲಯನ್ಸ್ ಕ್ಲಬ್ಬಿನ ಎಲ್ಲ ಅಧ್ಯಕ್ಷರಿಗೂ, ಸದಸ್ಯರಿಗೂ ನನ್ನ ನಮಸ್ಕಾರಗಳು. ಈ ಬಂಜೆ ನಿವಾರಣಾ Lions Club Honnali Marebennur Katli IVF centre Davanagere ಹಾಗೂ ತಾಲೂಕು ಸರ್ಕಾರಿ ಆಸ್ಪತ್ರೆ ಎಲ್ಲರೂ ಸೇರಿ ಬಂಜೆ ನಿವಾರಣವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ವರದಾ ಮೇಡಮ್ ಅವರು ಎಲ್ಲ ವೈದ್ಯಕೀಯರನ್ನು ಪರೀಕ್ಷೆ ಮಾಡಿ ಎಲ್ಲರಿಗೂ ನೋಡ್ತಾ ಇದು ಮಾಡುತ್ತಾರೆ. ಎಲ್ಲರೂ ಸದಾ ಉಪಯೋಗ ಪಡ್ಕೊಂಡು ಎಲ್ಲರೂ ಮಾಡ್ತಾರೆ. ಎಲ್ಲ ನನ್ನ ಮಾತುಗಳನ್ನು.
ಈ ಕಡೆ ನೋಡಿ.
ವರದಾ ಮೇಡಮ್.
ಓಡಾಡ್ಬೇಡ್ರಿ ದಯವಿಟ್ಟು, ಸ್ವಲ್ಪ ಈ ಕಡೆ.
ಡಾಕ್ಟರ್, ನನ್ನ ಹೆಸರು ಡಾಕ್ಟರ್ ವರದಾ ಅಂತ. ದಾವಣಗೆರೆಯ ಹೆಸರಾಂತ ಕಂಠಿ ಆಸ್ಪತ್ರೆಯಿಂದ ಬಂದಿದ್ದೇನೆ.
ಮಾತಾಡೋದು ಕಡಿಮೆ ಮಾಡ್ಬೇಕು.
ಇಲ್ಲಿ ಬಂದಿರೋ ಉದ್ದೇಶ ಏನಂತ ಅಂದ್ರೆ, ಬಂಜೆತನ ಇದು ಮದ್ವೆಯಾಗಿ 12 ತಿಂಗಳು ಆದ್ರೂ, ಸಂಭೋಗ ಕಾರ್ಯ ಆಗಿದ್ರು ಮಕ್ಳು ಆಗಿಲ್ಲ ಅಂತ ಅಂದ್ರೆ ಅದಕ್ಕೆ ನಾವು ಬಂಜೆತನ ಅಂತ ಹೇಳ್ತೀವಿ. ಇದಕ್ಕೆ ನಾನಾ ಕಾರಣಗಳಿರುತ್ತೆ. ಗಂಡ್ ಮಕ್ಳದ್ದು ಆಗಿರ್ಬೋದು, ಹೆಣ್ಮಕ್ಳ ಏರುಪೇರು ಆಗಿರ್ಬೋದು, ಅಥವಾ ಹಾರ್ಮೋನ್ ವ್ಯತ್ಯಾಸ ಆಗಿರ್ಬೋದು, ಈಗಿನ ಆಧುನಿಕ ಫುಡ್ ಆಗಿರ್ಬೋದು, ಇವೆಲ್ಲ ಇಂದಾನು ಕಾರಣ ಆಗಿರುತ್ತೆ. ಅದರಿಂದ ಮಾನಸಿಕವಾಗಿ ಬಹಳ ಒತ್ತಡವನ್ನು ಹೊಂದಿರ್ತಾರೆ ಹೆಣ್ಮಕ್ಳಾಗ್ಲಿ, ಯಾರೇ ಆಗ್ಲಿ, ಗಂಡ್ಮಕ್ಳಾಗ್ಲಿ. ಇದರಿಂದ ಬಹಳ ಅನುಭವಿಸಿರ್ತಾರೆ. ಇದಕ್ಕೆ ನಮಗೆ ಏನಂತಂದ್ರೆ, ಇದಕ್ಕೆ ಬಹಳ ಪರಿಹಾರ ಇದೆ. ಮುಂಚೆಗೆ ನಮ್ಗೆ ಏನು ಎಲ್ಲದಕ್ಕೂ ಬೆಂಗಳೂರಿಗೆ ಹೋಗ್ಬೇಕಾಗಂಥದ್ದೇನಿಲ್ಲ. ಈಗ ದಾವಣಗೆರೆಯಲ್ಲಿ ಎಲ್ಲ ಚೆನ್ನಾಗಿ ಸಿಗುತ್ತೆ. ಆಮೇಲೆ ಕಡಿಮೆ. ಇಲ್ಲಿ ಬಂದಿರೋ ಉದ್ದೇಶ ಅಂದ್ರೆ ಹೆಣ್ಮಕ್ಳ ಆ ಮಾನಸಿಕ ಕಿರುಕುಳವನ್ನು, ಒತ್ತಡವನ್ನು ಒಳಗೆ ಅನುಭವಿಸ್ತಾ ಇರ್ತಾರೆ. ಅದನ್ನ ನೀವು ಆತ್ಮಧೈರ್ಯ ಕಳ್ಕೊಳ್ದೆ ಬಂದು ಚೆನ್ನಾಗಿ ಬಂದು ಒಪ್ಪಿಸ್ಲಿ. ಈಗಾಗಲೇ IVF ಹಿಂಗೆ ಸೈನ್ಸ್ ಅಂತ ಈಗ ನಿಮಗೆ 10 ಜನ ಹೆಣ್ಮಕ್ಳು ಇದ್ರೆ ಇಬ್ಬರಿಗೆ ಈ IVF ತೊಂದರೆ ಇರುತ್ತೆ. ಈಗ ಬಂಜೆತನ ಅನ್ನೋದು ಎಷ್ಟು ಜನ ಅಂದ್ರೆ 10 ಜನ ಹೆಣ್ಮಕ್ಳಿದ್ರೆ ಇಬ್ಬರಿಗೆ ಈ ತೊಂದರೆ ಇರುತ್ತೆ. ಇದೇನು ಶಾಪ ಅಲ್ಲ.
ಈಗ ಕಾಮನ್ ಆಗಿದೆ. ಇದು ಎಲ್ಲ ನಿಮಗೆ ಆತ್ಮಧೈರ್ಯ ಕೊಡ್ಲಿಕ್ಕೆ, ಇದರಿಂದ ನೀವು ಸದುಪಯೋಗ ಪಡೆಯಕ್ಕೆ, ನೀವು ಮುಂಚೆ ಆ ಥರ ಅಷ್ಟೊಂದು ಬಹಳ ಕಡಿಮೆ, ನಮ್ದು ಮೇನ್ ವಿಷನ್ ಅಂದ್ರೆ ಬಹಳ ಕಡಿಮೆ ದರದಲ್ಲಿ ನೀವು ಮಕ್ಕಳನ್ನ ಪಡ್ಕೊಳ್ಬೇಕು ಅನ್ನೋದು, ಮಾನಸಿಕ ಒತ್ತಡವನ್ನು ನೀವು ಅನುಭವಿಸ್ಬಾರ್ದು ಅನ್ನೋದೇ ನಮಗೆ ಇಲ್ಲಿ ಬಂದಿರೋ ಈ ಕಾರ್ಯಕ್ರಮದ ಮೇನ್ ಉದ್ದೇಶ. ಅದಕ್ಕೋಸ್ಕರ ಈ ಉದ್ದೇಶದಿಂದ ನಿಮ್ಗೆಲ್ಲರೂ ಅನುಕೂಲ ಅಂತ ಪಡ್ಕೋಬೇಕು. ಕಡಿಮೆ ದರದಲ್ಲಿ ನೀವು ಮಕ್ಕಳು ಪಡಿಬೇಕು. ಎಷ್ಟೊಂದು ಜನಕ್ಕೆ ಅದ್ರ ಬಗ್ಗೆ ಅರಿವೇ ಇರೋದಿಲ್ಲ. ಈಗ ಸೈನ್ಸ್ ಎಷ್ಟು ಮುಂದುವರೆದಿದೆ ಅಂದರೆ IVF technology ಅವೆಲ್ಲವೂ ಬಂದು ನಮಗೆ ಭಾರತಕ್ಕೆ 40 ವರ್ಷ ಆಗಿದೆ, ಇನ್ನೂ ಆದರೂ ಅದ್ರ ಬಗ್ಗೆ ಅರಿವೇ ಇಲ್ಲ. ಅದಕ್ಕೋಸ್ಕರ ಈ ಅರಿವನ್ನು ಮೂಡಿಸ್ಲಿಕ್ಕೆ, ಆಮೇಲೆ ಯಾರು ಆ ಮಾನಸಿಕ ಒತ್ತಡವನ್ನು ಆದಷ್ಟು ಕಡಿಮೆ ಮಾಡಲಿಕ್ಕೆ, ಕಡಿಮೆ ದರದಲ್ಲಿ ನೀವು ಮಕ್ಕಳು ಪಡೆಯೋದಕ್ಕೆ, ಇದಕ್ಕೋಸ್ಕರ ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಈಗ ಯಾರು ನಮ್ದು IVF ಬಂದು ಈಗ ಅಲ್ಲೇ 40 ವರ್ಷ ಆಗಿದೆ, 40 ಲಕ್ಷ ಮಕ್ಳುಗಳಿದ್ದಾವೆ. ಈಗ ನಮ್ದೇ ಫಸ್ಟ್ ಅಂತ ಅನ್ಕೋಬಾರ್ದು, ಅದೇನು ದೊಡ್ಡದು ಇಲ್ಲ. ಇದು ಅದೆಲ್ಲ ಹೆಂಗೆ ನಮಗೆ ಒಂದು ಟ್ರೀಟ್ಮೆಂಟು, ಅವರು ಒಂದು ಟ್ರೀಟ್ಮೆಂಟು ಅಷ್ಟೇ ಅಂತ ಅದೆಲ್ಲದಕ್ಕೂ ಕಡಿಮೆ ದರದಲ್ಲಿ ನಿಮಗೆಲ್ಲ ಉಪಯೋಗ ಆಗಿ ಈ ಮಾನಸಿಕ ಒತ್ತಡವನ್ನು, ಈ ಸಾಮಾಜಿಕದ ಮಾನಸಿಕ ಒತ್ತಡಗಳನ್ನು ಬರೀ ಹೆಣ್ಮಕ್ಳದೇ ಅಲ್ಲ, ಗಂಡ್ಮಕ್ಳದ್ದು ತೊಂದರೆ ಇರುತ್ತೆ. ಅವೆಲ್ಲವನ್ನು ಎಲ್ಲ ಹೆಣ್ಮಕ್ಳು ಅನುಭವಿಸಿದ್ದನ್ನ ನಾವು ತಪ್ಪಿಸಿದ್ದಕ್ಕೆ ಈ ಬಂದಿರೋ ಉದ್ದೇಶ. ಇಲ್ಲಿ ಬಂದವ್ರಿಗೆ ನಮ್ಗೆ ಏನಂದ್ರೆ ಹಾಸ್ಪಿಟ್ಲಲ್ಲಿ ನಾವು 50% ರಿಯಾಯಿತಿ ದರದಲ್ಲಿ ನಾವು ಮಾಡಬೇಕಾಗಿದ್ದ ಉದ್ದೇಶ. ಆಮೇಲೆ ನಮ್ದ್ರಲ್ಲಿ ಏನಿದೆ ಅಂದ್ರೆ ಈಗ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ 3ನೇ ಮಿಷಿನ್ ಇದೆ. ಅದು ಏನಂತ ಅಂದ್ರೆ ಆ ಮಿಷಿನ್ ಆ ಬೆಳೆಸಕ್ಕೆ ಅದು ಹೆಸರು ಬರೀ ಇರೋದೇ 3 ಮಿಷಿನ್ನು. ಅದರಲ್ಲಿ ನಮ್ದು ಹಾಸ್ಪಿಟ್ಲಲ್ಲಿ ಒಂದು ಮಿಷಿನ್ ಇದೆ. ಅದನ್ನೋಸ್ಕರ ಅವೆಲ್ಲವನ್ನೂ ಸೈನ್ಸ್ ತುಂಬಾ ಮುಂದುವರೆದಿದೆ. ಅದನ್ನು ಉಪಯೋಗಿಸ್ಕೊಂಡು ಈ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳಿ, ಯಾರು ಅನುಭವಿಸ್ಬಾರ್ದು. ಮಕ್ಕಳನ್ನ ಪಡೆಯೋದಕ್ಕೆ ಬಹಳ ವಿಧಗಳಿದ್ದಾವೆ, ಅದ್ರ ಬಗ್ಗೆ ಅರಿವು ಮೂಡಿಸ್ಲಿಕ್ಕೆ ನಾವು ಇಲ್ಲಿ ಬಂದ್ವಿ.
ಮತ್ತು ಮಲೆಬೆನ್ನೂರಿನ ಮುಂದಿನ ಕಾರ್ಯಕ್ರಮದ ಬಗ್ಗೆ ಹೇಳ್ಕೊಡ್ಬೇಕು ಅಂತ ಹೇಳಿದ್ರು. ಫಸ್ಟ್ ಆಗಿ ಮಾನವ ಪತ್ರಕರ್ತರಲ್ಲಿ ಕ್ಷಮೆ ಕೇಳ್ತೀನಿ, ಯಾಕಂದ್ರೆ ಕಮ್ಯುನಿಕೇಶನ್ ಗ್ಯಾಪ್ ಇಂದ ನಿಮ್ಮನ್ನ ನಾವು ಮೀಟ್ ಆಗಕ್ಕಾಗಲಿಲ್ಲ. ಆದ್ರಿಂದ ಆದ್ರೂ ಇವತ್ತು ನೀವೆಲ್ಲ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಕೊಡ್ತಾ ಇದ್ರಿ. ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಕೃತಜ್ಞತೆ. ಹಾಗಾಗಿ ಮೇಡಮ್ ಅವರು ಸ್ವಲ್ಪ ಲೇಟ್ ಆಗಿ ಬಂದ್ರೆ ಅವರಿಗೆ ಯಾರಾದ್ರೂ ಒಬ್ರು ಈ ಕಾರ್ಯಕ್ರಮಕ್ಕೆ ಮೇಡಮ್ ಅಮ್ಮ ನಿಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನು ಕೊಡ್ತಾರೆ.
ನಾವು ಮಲೆಬೆನ್ನೂರು ಕ್ಲಬ್ ಇಂದ ಸುಮಾರು ತಿಂಗಳ 2-3 ಕಾರ್ಯಕ್ರಮಗಳನ್ನ ಮಾಡ್ತೀವಿ. ನಮ್ಮ ಹೊನ್ನಾಳಿ ಕ್ಲಬ್ ಜೊತೆ ನಾವು ಯಾವತ್ತೂ ಕೈ ಜೋಡಿಸಿರ್ಲಿಲ್ಲ. ಹೊನ್ನಾಳಿ ಕ್ಲಬ್ ಜೊತೆಗೂ ನಾವು ಕೈ ಜೋಡಿಸ್ಬಿಟ್ಟು ಒಂದು ತುಂಬಾ ನಮ್ಮ ಕಡ್ಲೆ ನಿಗಮ ಹಾಸ್ಪಿಟ್ಲ್ ಮೇಡಮ್ ಅವರು ತುಂಬಾ ಕಾರ್ಯಕ್ರಮಗಳನ್ನ ಮಾಡ್ಕೊಡಿ, ನಮ್ಮಿಂದ ತುಂಬಾ ಸಮಾಜ ಸೇವೆ ಮಾಡ್ಬೇಕನ್ನೋ ಉದ್ದೇಶದಿಂದ ಅವ್ರು ನಮಗೆ ಒಂದು ಗೈಡೆನ್ಸ್ ಅನ್ನ ಕೊಟ್ಟರು. ನೀವು ತಿಂಗಳ ನಮಗೆ ಒಂದು ಕಾರ್ಯಕ್ರಮ ಮಾಡ್ಕೊಡಿ ನಿಮ್ಮ ಲಯನ್ಸ್ ಕ್ಲಬ್ ವತಿಯಿಂದ. ಹಾಗಾಗಿ ಸಮಾಜದಲ್ಲಿ ಬಂಜೆತನ ಇರ್ತಕ್ಕಂಥ ಹೆಣ್ಮಕ್ಳಿಗೆ ತುಂಬಾ ತೊಂದರೆ ಆಗುತ್ತೆ. ನೀವು ನಿಮ್ಮ ಕ್ಲಬ್ ಇಂದ ಏನ್ ಸಹಾಯ ಬೇಕು ಆ ಸಹಾಯ ನೀವು ಮಾಡಿ, ನಮ್ಗೆ ಬೇಕಾದಂತ ಸಹಾಯನ ನಾವು ಮಾಡಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ ಅಂತಂದೇಳಿ ಮೇಡಮ್ ಹೇಳೋದ್ರಿಂದ ಇದು ನಮ್ಮ ಕ್ಲಬ್ ಇಂದ ಇವತ್ತಿಂದು ನಾಲ್ಕನೇ ಕಾರ್ಯಕ್ರಮ, ನಾವು ಮೂರನೇ ಕಾರ್ಯಕ್ರಮ. ಈ ನಾಲ್ಕನೇ ಕಾರ್ಯಕ್ರಮವನ್ನ ನ್ಯಾಮತಿಯಲ್ಲಿ ಮಾಡ್ಬೇಕು ಅಂತಂದೇಳಿ ಉದ್ದೇಶಿದ್ದೀವಿ. ನ್ಯಾಮತಿ ಆದ್ಮೇಲೆ ಸಾಸ್ವಳ್ಳಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡಿದ್ದೀವಿ. ಹಾಗಾಗಿ ಪತ್ರಕರ್ತರಲ್ಲಿ ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ಈ ಎಲ್ಲ ಕಾರ್ಯಕ್ರಮಗಳು ತಾವು ಭಾಗವಹಿಸಿ ಹೆಚ್ಚಿನ ಪ್ರಚಾರವನ್ನ ತಾವು ಮಾಡಿಕೊಟ್ರೆ ಇನ್ನೂ ಹೆಚ್ಚಿನ ಶಿವಾರ್ಥಿಗಳು ಇದರ ಉಪಯೋಗ ಪಡ್ಕೊಳ್ತಾರೆ ಅಂತಂದೇಳಿ ತಮ್ಮಲ್ಲಿ ಕೇಳ್ಕೊಂಡು ಅವಕಾಶಕ್ಕಾಗಿ ಮತ್ತೊಮ್ಮೆ ಒಂದ್ಸರಿ long live life sir. Thank you.
ಈ ಒಂದು ಕಾರ್ಯಕ್ರಮ ಬಂದು ಯಶಸ್ವಿಯಾಗಿ ಎಲ್ಲರಿಗೂ ಈ ಕಾರ್ಯಕ್ರಮದಿಂದ ಮತ್ತು ಲಯನ್ಸ್ ಕ್ಲಬ್ನಿಂದ ಧನ್ಯವಾದ ಅರ್ಪಿಸ್ತೀನಿ.